ನೊಂದು ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನು. ನಾ ನೊಂದು ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನು. ಅದೋ ನೀ ನೋಡೋ ಪಕ್ಷಿ ಕೂಗುವುದು, ಪಕ್ಷಿಯ ಬಣ್ಣ ಕಪ್ಪು ಕಾಣುವುದು, ಕೂಗುತಿಹ ಕಂಠದಲ್ಲಿ ಇಂಪಿರುವುದು, ಕೂಗುತಿಹ ಕಂಠದಲ್ಲಿ ಇಂಪಿರುವುದು. ನಾನೊಂದು ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನು. ಕೋಗಿಲೆಯ ಧ್ವನಿ ಮಾಧುರ್ಯ ಜಗವಿದು ಮೆಚ್ಚುವ ಪರಿಯ, ಮುನಿವರನ ಗುಣಗಾಂಭೀರ್ಯ ಮೆಚ್ಚಿರುವೆ ನಾನೇನತಿಶಯ. ನನ್ನಾಸೆಯ ಪೂರೈಸೆಯ, ನನ್ನಾಸೆಯ ಪೂರೈಸೆಯ. ಕರೆಸು ಮುನಿವರೆಯ ಇದುವೇ ಸದುಪಾಯ, ಕರೆಸು ಮುನಿವರೆಯ ಇದುವೇ ಸದುಪಾಯ. ರೇಣುಕಾ ಕಲ್ಯಾಣ ಭಾಗ್ಯೋದಯ, ರೇಣುಕಾ ಕಲ್ಯಾಣ ಭಾಗ್ಯೋದಯ. ನಾನಂದ ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನು. ತಂದೆ,
ಮಗಳೇ ರೇಣುಕಾ,
ಕೋಗಿಲೆಯ ಬಣ್ಣ ಕಪ್ಪಾಗಿದ್ದರೂ ಅದರ ಕಂಠದಿಂದ ಕುಹು ಎನ್ನುವುದು ಕಿವಿಗೆ ಇಂಪಾಗಿ ಕೇಳುವುದು.
ಹೌದು ಮಗಳೇ.
ಜಮದಗ್ನಿ ಮುನಿವರರು ಸನ್ಯಾಸಿಯಾದರೂ ಅವರಲ್ಲೊಂದು ತತ್ವ ಅಡಗಿರುವುದು. ಇದನ್ನರಿತು ನಾನು ಒಪ್ಪಿರುವೇನು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಅಹೋ ಎನ್ನ ಮುದ್ದು ಮೋಹದ ಮಗಳಾದ ರೇಣುಕಾ,
ಜನಕ,
ನವರತ್ನ ಮಾಲೆಗಳಿಂದ ಅಲಂಕೃತಳಾಗಿ ಚಿನ್ನದ ಕಿರೀಟ ಬಿಟ್ಟು ಮುತ್ತು ಮಾಡಿಗೆ ಕಿರೀಟಾಭರಣ ಕಿರೀಟಾಭರಣ ಧರಿಸಿ ಗಜಲಕ್ಷ್ಮಿ ಎಂದು ಪರಿಚಯ ಬಿಟ್ಟು ನೀ ನಿರಾಮಯ ಸುಂದರ ಆಗೋದಲ್ಲಿ ಸಿರಿತೋರ ಕುಮಾರಿ ಆಗ ನೀನಾಟ ಮಾರಿ.
ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಕೇಳು ಪೂರ್ತಿ, ಮಗಳೆಂಬ ನಿನ್ನ ಪ್ರೀತಿ ಇದು ನಿನ್ನ ರೀತಿ ನೀತಿ. ಹುಟ್ಟಿದ ದಿನ ಏನು ತಂದೆನ, ಸಾಯುವ ದಿನ ನೀನು ಒಯ್ವೆನ? ಸಿರಿಯ ಸಂಪದವು ಬಂದು ಹೋಗು, ಸಿರಿಯ ಸಂಪದವು ಬಂದು ಹೋಗು, ಯಾರಲ್ಲಿ ಶಾಶ್ವತ ಇರಲಾರದು, ಯಾರಲ್ಲಿ ಶಾಶ್ವತ ಇರಲಾರದು. ನಾ ನನ್ನ ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನು. ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಕೇಳು ಪೂರ್ತಿ.
ರೇಣುಕಾ, ಅದೇನ್ ಚೆನ್ನಾಗಿ ಹೇಳು ಮಗಳೇ.
ಮಗಳೆನ್ನುವುದೇ ನಿನ್ನ ಪ್ರೀತಿ.
ಹೌದು ಮಗಳೇ.
ತಂದೆ, ತಾಯಿಯ ಗರ್ಭದಿಂದ ಹೊರಬರಬೇಕಾದರೆ ನಾವೇನು ಐಶ್ವರ್ಯ ತೆಗೆದುಕೊಂಡು ಬಂದೆವು, ಸಾಯುವಾಗ ನಾವೇನು ತೆಗೆದುಕೊಂಡು ಸಾಯುವೆವು?
ಮಗಳೇ,
ಬಂಧು ಬಳಗ ಸಿರಿ ಸಂಪತ್ತೆಲ್ಲವೂ ಮಧ್ಯದಲ್ಲಿ ಬಂದು ಮಧ್ಯದಲ್ಲಿ ಹೊರಟು ಹೋಗುವುದು. ಇದರ ಆಸೆ ನನಗಿಲ್ಲ ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಗೆಣಕಾಳು ಗೋಟೂರು ಗ್ರಾಮದ ಗೋವರ್ಧನ್ ರೆಡ್ಡಿ ಅವರು ಚಾಮುಂಡಮ್ಮನವರಿಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ. ಪಲ್ಯದ ಕುಡಿದಪ್ಪ ಚಾಮುಂಡಮ್ಮನವರಿಗೆ ಹನ್ನೊಂದು ರೂಪಾಯಿ ಕೊಟ್ಟರು.
ಕಾಣಿಕೆ ಕೊಟ್ಟ ಕಲಾಭಿಮಾನಿಗಳಿಗೆ ಧನ್ಯವಾದಗಳು.
ಅಹೋ ಮಗಳೇ ರೇಣುಕಾ, ವೈರಾಗ್ಯದ ಮಾತನಾಡುವಯ್ಯ.
ಜನಕ, ನೀನಾಡುವಿಯಾ?
ಈ ನಿನ್ನ ತತ್ವ, ಈ ನಿನ್ನ ನಡೆ ನುಡಿ ಪರಮ ವೈರಾಗ್ಯ ಸನ್ಯಾಸಿಗರಿಗೆ ಅಷ್ಟೋರದ ಅರಮನೆಯಲ್ಲಿ ಅಮರ ಭೋಗ ಮನಭೋಗಿಸುವ ನಮ್ಮಂತರಿಗಲ್ಲ.
ಹೌದೇ ತಂದೆ.
ಮಗಳ ರೇಣುಕಾ, ಇಷ್ಟು ಕಠೋರವಾಗಿ ಮಾತನಾಡುವಯ್ಯ.
ಜನಕ, ನೀನಾಡುವಿಯಾ?
ಒಳ್ಳೆ ಹಲಲಲಲಲ ಆ ಯೋಗಿ ದರ್ಶನ ಮಾತ್ರ ಭೋಗಾದ ಜೀವನ ದೊರೆಯಬೇಕೆಂದೀಯ. ಒಂದು ರಾಜ ಮರಿಯಂತ ಕುಂದು ತರುವಯ್ಯ. ಒಳ್ಳೆ ಹಲಲಲಲಲ ನನ್ನ ಕೀರ್ತಿ ಮೋಸ ಮಾಡುವಯ್ಯ. ಮೋನ ಮತ್ತೆ ಬಿಡಿ ನಮ್ಮ ಪ್ರಾಂತ್ಯ.
ಈ ನಿನ್ನ ಸಿರಿ ಸಂಪದವೋ ಬಯಸಿನೋ ಮುಂದಿನ ದಿನವೋ, ಆಯೋಗಿಯ ತರವೋ ಎನ್ನ ಕೈಗೆ ತಾಕಿದ ದಿನವೋ, ನನ್ನ ಬಾಳಿನ ಸೌಭಾಗ್ಯವೋ, ಆ ನನ್ನ ಬಾಳಿನ ಸೌಭಾಗ್ಯವೋ, ನನ್ನ ಜೀವನವು ಆಯ್ತು ಪಾವನವು, ಎಲ್ಲ ಜೀವನವು ಆಯ್ತು ಪಾವನ. ಬಾಳೆಲ್ಲ ಎನಗಿಂದು ಭಾಗ್ಯೋದಯ, ಬಾಳೆಲ್ಲ ಎನಗಿಂದು ಭಾಗ್ಯೋದಯ. ನಾ ನನ್ನ ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನು.
ಅದೇ ಪೆದ್ದಪ್ಪನ ಮಗ ಹನುಮಂತ ಇವರು ಈ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ದೊಡ್ಡ ತಿಮ್ಮಾರೆಡ್ಡಿ ಅವರಿಗೆ ಐದುನೂರು ರೂಪಾಯಿ ಅರ್ಪಿಸಿರ್ತಾರೆ. ಆ ತಿಮ್ಮಾರೆಡ್ಡಿ ಅವರು ಬಂದು ಐನೂರು ರೂಪಾಯಿ ತೆಗೆದುಕೊಂಡು ಹೋಗಬೇಕಾಗಿ ನಾವು ಕೇಳ್ಕೊಳ್ತೇವೆ.
ತಂದೆ,
ಮಗಳೇ ರೇಣುಕಾ,
ಕಾಶ್ಮೀರದಲ್ಲಿರುವ ಐಶ್ವರ್ಯವೇ ಸಾಕು, ಹೆಚ್ಚಿನ ಆಸೆ ನಿನ್ನ ಮಗಳಿಗೆ ಬೇಕಿಲ್ಲ. ನನ್ನ ಇಷ್ಟಾರ್ಥ ನೆರವೇರಿಸು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಆಹೋ ಮಗಳೇ ರೇಣುಕಾ,
ಜನಕ,
ಆದಿಶೇಷನ ಪೈನ ಮೇಲೆ ಚಿನ್ನದಲ್ಲಿದ್ದರೆ ಶೃಂಗಾರ ಕೆಬ್ಬಣ, ಕಡಗದಲ್ಲಿದ್ದರೆ ಅದಕ್ಕೆ ಬಲಿ ಬರುವುದೇ.
ಹೌದೇ ಅಪ್ಪಯ್ಯ?
ಎತ್ತ ತಂದೆ ಯಾರ ಬರೋ ಮುಂದುವದಿಗೆ ಬರೋ ಕುಂದುಗಳ ಎತ್ತ ಮಗಳನ್ನೇ ಬಲ್ಕೊಡಲೆ. ಬೋಯರ ಬೋಯರ
ಈ ನಿನ್ನ ನಿರ್ಧಾರ
ಈ ನಿನ್ನ ನಿರ್ಧಾರ ಬದಲಾಯಿಸಲೇಬೇಕು, ಇಲ್ಲವಾದರೆ ಬೇಡ.
ಇಲ್ಲವಾಯ್ತೆಂದರೆ
ನಿನ್ನ ರುಂಡವನ್ನು ಕಡಿದು ಚೆಂಡಿನಿಂದ ತೂರಿ ಬಿಡುವ. ನೀನು ಸತ್ತರ ಸಿದ್ಧ ಇಲ್ಲ ಒಂದಾಡಿತ ಅತ್ತ ಸುಮ್ಮನಾಗೋನು. ನಿನ್ನ ನೆತ್ತಿಯ ಮೇಲೆ ಮಾತಾಡಲು ನಿಂಗೆ ಇಷ್ಟೊಂದು ಛಲವೇ ತಕ್ಕ ಮಗಳೇ, ಏನಾದರೂ ಎನ್ನ ಮುಂದೆ ನಿನ್ನ ಮಗಳೇ ಮಗಳೇ ರೇಣುಕಾ.
ತಂದೆ, ಮುಖಕ್ಕೆ ಮಸಿ ಬಳಿಯುವಂತಹ ಮಗಳು ಎಂದೆಯ ನೀನು ನನ್ನನ್ನು?
ಹೌದು ಮಗಳೇ.
ಅನ್ನ ಬೇಡಪ್ಪಯ್ಯ.
ಯಾತಕ್ಕನ ಮಗಳೇ?
ರತ್ನವು ಮಸಿ ಬಟ್ಟೆಯಲ್ಲಿಟ್ಟರೂ ಒಂದೇ, ಆ ತಿಪ್ಪೆಯಲ್ಲಿ ಎಸೆದರೂ ಒಂದೇ. ರಕ್ತವೆಂದು ಹೇಳುವರಾಗಲಿ ತಿಪ್ಪೆಯಲ್ಲಿ ಎಸೆದ ಕೂಡಲೇ ಇದು ಕಲ್ಲು ಎಂದು ನುಡಿಯಲು ಯಾರಿಂದಲೂ ಸಾಧ್ಯವಿಲ್ಲ. ನೀನು ಸತ್ತರೂ ಚಿಂತೆ ಇಲ್ಲ, ನಾಲ್ಕು ದಿನ ಹತ್ತು ನನ್ನ ದುಃಖವನ್ನು ಮರೆತುಕೊಳ್ಳುವೆನೆಂದೆಯಲ್ಲ. ಹೌದು ಮಗಳೇ, ಸತ್ತಾಗ ಯಾರು ಹಿಂದೆ ಬರುವುದಿಲ್ಲ.
ಹೌದು ಮಗಳೇ.
ನಾಲ್ಕು ದಿನ ಅಳುವರು, ಮಗಳು ಹೋದಳಲ್ಲ ಎಂದು ಮರೆತು ಆನಂದದಿಂದಿರುವರು. ಈಗ ನಾನು ಸತ್ತಿರುವೆನೆಂದು ತಿಳಿ ನಿನ್ನ ದಾರಿಯನ್ನು ಹಿಡಿ.
ಅಹೋ ರೇಣುಕಾ, ಜಪಮಾಲೆ ಧರಿಸಿ ನಾರು ಮನೆಯ ಗೆಡ್ಡೆ ಗಡು ತಿನ್ನು ಸಹ ಸನ್ಯಾಸಿ ಮದುವೆ ಮಾಡ್ಕೊಂಡು ನೀನಾವ ಸುಖ ಪಡುವಯ?
ಜನಕ, ಇದ್ದ ಸುಖವೇ ಸಾಕಪ್ಪಯ್ಯ.
ಹಂಸ ತೋಲಿಕ ಕಲಪದಲ್ಲಿ ಮಲಗಿ ನನ್ನ ಸುಖಮಾಲ ಶರೀರ ಹುಲ್ಲಿನ ಮೇಲೆ ಮಲಗಿ ಕುಲ್ಲು ಮುಳ್ಳು ಅಂತ ಕಣ್ಣೀರು ಸುರಿಸುತ್ತ ಕಾಲ ಕಳೆಯುವಯ್ಯ ಮಗಳೇ.
ದೈವದಲ್ಲಿ ಬರೆದಿದ್ದರೆ ತಂದೆ.
ಬೇಡ ಮಗಳೇ ಬೇಡ.
ಏಕೆಪ್ಪಯ್ಯ?
ನಿನ್ನ ಮೆಚ್ಚುವ ಅನೇಕ ರಾಜಪುತ್ರರ ಭಾವಚಿತ್ರಗಳು ಇಲ್ಲಿವೆ. ಇವರು ನೀನ್ ಯಾರನ್ನ ಮೆಚ್ಚುವಯ?
ನಾರದ ಇದ್ದಾರೆ.
ಅವರಿಗೆ ನಿನ್ನ ಮೈಮೋಗದಿಂದ ದಾರಿಯನ್ನು ಕೊಡುವೆ. ಇನ್ ಇನ್ನೂ ಕಾಲಾವಕಾಶ ಕೊಡುವೆ. ಆಲೋಚನೆ ಮಾಡಿ ನಿನ್ನ ನಿರ್ಧಾರ ತಿಳಿಸುಕುಮಾರಿ. ಆಲೋಚನೆ ಮಾಡಿ ನೋಡ ನಿನ್ನ ಮಾಡಬೇಕು ಸನ್ಮಾರ್ಗವ ದಾರಿ.
ನಾರದ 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 ಮುನಿಗಳು.
ನಾರಾಯಣ ನಾರಾಯಣ ಗೋವಿಂದ ಗರುಡಧ್ವಜ. ಎಲ್ಲ ಸಾರಥಿ ಕಾಶ್ಮೀರ ನಗರವು ಇದೇನೆ.
ದೇವ,
ರೇಣುಕ ರಾಜನ ದಾವಲ್ಲಿರುವನು ತೋರ್ಸಪ್ಪ ಸಾರಥಿ ಮಾತಿನ ಚತುರ್ಮತಿ.
ಅಲ್ಲಿ ಎಲ್ಲಿ ಅಡವೆ ಕುರಿ ಕಾಯ್ತಾ ಇದ್ದೇನೆ.
ನಮೋ ನಮೋ ನಾರದರೆ.
ಐಶ್ವರ್ಯ ಮಸ್ತು ಮೇಲೆ ಕೇಳಪ್ಪ ರೇಣುಕ ರಾಜ. ರಾಜ ಹೇಳುವನು ಚೆನ್ನಾಗಿ ಕೇಳ.
ಏ ಚೆನ್ನಾಗಿ ನಾರದರೆ.
ಕಾಶ್ಮೀರ
ರಾಜ ರವಿಚಂದ್ರ ತೇಜ, ಕಾಶ್ಮೀರ ರಾಜ ರವಿಚಂದ್ರ ತೇಜ, ಎನ್ನ ಇತ ನುಡಿಯು ನೀ ಆಲಿಸೋ, ನಿನ್ನ ಅಜ್ಞಾನವ ತೊಲಗಿಸೋ. ರಾಜ ಹೇಳುವಂತ ಚೆನ್ನಾಗಿ ಕೇಳು.
ನಾರದರೆ ಚೆನ್ನಾಗಿ ಹೇಳು.
ಇಂದಿನ ಜನ್ಮದ ರೇಣುಕ ಜಮದಗ್ನ ಶಾಪವ ಪಡೆದವರ ದೇವತ ಅವರ. ಚೆನ್ನಾಗಿ ಕೇಳು. ಇಂದಿನ ಜನ್ಮದ ರೇಣುಕ ಜಮದಗ್ನ ಶಾಪವ ಪಡೆದವರ ದೇವತ ಅವರ. ರಾಜ ಹೇಳುವರು ಚೆನ್ನಾಗಿ ಕೇಳು.
ನಾರದರೆ ಚೆನ್ನಾಗಿ ಹೇಳು.
ಮೋಕ್ಷವನ್ನ ಪಡೆದವರ ಭೂಲೋಕದೆ ಮಡವಯ ಮಾಡನವೇ ವೈಭೋಗದೆ.
ನಾರದರೆ ಚೆನ್ನಾಗಿ ಹೇಳು.
ಕಾಶ್ಮೀರ ರಾಜ ರವಿಚಂದ್ರ ತೇಜ, ಎನ್ನ ಇತ ನುಡಿಯೋನೆ ಆಲೇಶ, ನಿನ್ನ ಅಜ್ಞಾನವ ತೊಲಗಿಸ. ರಾಜ ಹೇಳುವನು ಚೆನ್ನಾಗಿ ಕೇಳು.
ನಾರದರೆ ಚೆನ್ನಾಗಿ ಹೇಳು.
ಕಾಶ್ಮೀರ ರಾಜ ರವಿಚಂದ್ರ ತೇಜ. ಆಹೋ ಕಾಶ್ಮೀರ ದರ್ಶನೆ ಸತ್ಯ ವಿಚಾರವನ್ನು ಹೇಳುವನ್ನು ಕೇಳು ಬೇಗನೆ.
ಚೆನ್ನ ಅದೇನು ಚೆನ್ನಾಗಿ ಹೇಳು ನಾರದರೆ.
ಆ ರೇಣುಕಾ ಜಮದಗ್ನ ಶಾಪಗ್ರಸ್ತ ದೇವತರ ಅವರ ಮನದಿಚ್ಚಿ ಇರುದ್ರ ನೀನು ಹೋಗದಿರು. ಅವರಿಬ್ಬರ ಮದುವೆಯನ್ನ ಮಾಡಿ ನಿಶ್ಚಿಂತನಾಗು. ಆ ರೇಣುಕಾ ದೇವಿ ಗರ್ಭದಲ್ಲಿ ನಾರಾಯಣಂಶ ಸಂಭೂತನಾದ ಭಾರ್ಗವರಾಮನು ಜನಿಸುವನು. ದುಷ್ಟರನ್ನು ಶಿಕ್ಷಿಸಿ ಶ್ರೇಷ್ಠರನ್ನು ರಕ್ಷಿಸುವನು. ಈ ಭೂಭಾರವನ್ನು ಕಡಿಮೆ ಮಾಡುವನು ಅತಿ ಶೀಘ್ರ ಎಂದ ರೇಣುಕಾ ಜಮದಗ್ನಿ ಶಾಪಗ್ರಸ್ತ ದೇವತರ ಕಲ್ಯಾಣವನ್ನು ಮಾಡ ರಾಜಕ್ರಗಣ್ಣ ಬರುವುದು ನಿನಗೆ ಪೂರ್ವಚದ ಪುಣ್ಯ.
ಆಹೋ ಮುನಿಕುಲ ಭಾವನಾದ ನಾರದರೆ,
ರಾಜ,
ನಾನಂದ ಅಜ್ಞಾನಿಯು ರೇಣುಕಾದೇವಿ ಜೀವನ ಚರಿತ್ರೆ ನಿಮ್ಮಿಂದ ತಿಳಿದುಕೊಂಡನು.
ಹಾ ಹಾ
ನಿಮ್ಮ ಇಷ್ಟದಂತೆ ರೇಣುಕಾ ಜಮದಗ್ನಿಯರ ಕಲ್ಯಾಣ ಮಹಾವೈಭವದಿಂದ ನಡೆಸುವನ ಮುನಿಪುಂಗವ. ನೋಡಿ ಮದುವೆಯ ವೈಭವ ಸಂಭ್ರಮವ.
ಅಹೋ ಮಹಾರಾಜನೇ, ನಾವಿನ್ನು ಹೋಗಿ ಬರುತ್ತೇವೆ. ನನಗೆ ಅಪ್ಪಣೆಯನ್ನ ಕೊಡುವಂತ ನಾವೇ ರಾಜ ರವಿಕೋಟಿ ತೇಜ.
ಸಂತೋಷದಿಂದ ಹೋಗಿ ಬಂದಿದ್ದ ತಾನೇ ಬೇಗ.
ಈ ಜಗ ಒಂದೇ. ಶ್ರೀ ಶಾರದ ಶಯನ ಆಶ್ರಿತ ನಯನ, ಶ್ರೀ ಶಾರದ ಶಯನ ಆಶ್ರಿತ ನಯನ, ಅನುದಿನ ನಿನ ನಾಮ ಮದರ ನಾಮ, ಅನುದಿನ ನಿನ ನಾಮ ಮದರ ನಾಮ, ಹರೇ ನಾಮ ಅಮೃತ ಮಾಮ, ಹರೇ ನಾಮ ಹರೇ ನಾಮ ಹರೇ ನಾಮ. ನಾರಾಯಣ ನಾರಾಯಣ.
ಕಲಾ ಪ್ರೇಕ್ಷಕರು ಗ್ರಾಮದೇ ಕೆ ಕೆ ಹಾಳ ಗ್ರಾಮದ ಗಂಗಾಧರ ಗೌಡರು ಐದುನೂರು ರೂಪಾಯಿ. ಗಂಗಾಧರ ಕೆ ಕೆ ಹಾಳು ಮಾಜಿ ಮೆಂಬರ್.
ಎಲ್ಲರೂ ಕಲಾಭಿಮಾನಿಗಳು ಚಪ್ಪಾಳೆಯನ್ನ. ಭಗವಂತ ಸದಾ ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ಭಕ್ತಿಯನ್ನ ಕೊಡ್ಲಿ. ಇನ್ನು ಮೇಲೆ ಸದಾ ಅವರು ದೇವರ ಕಾರ್ಯಗಳನ್ನ ಮಾಡ್ತಾ ಸದಾ ಭಗವಂತನ ಸೇವೆಯಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದವನ್ನು ಎಲ್ಲ ಕಲಾವಿದರು ಮಾಡಬೇಕು ಅಂತ ಹೇಳಿ ಮೂಲಕ ಕೇಳ್ಕೊಳ್ತಾ, ನಿಜಕ್ಕೂ ಕೂಡ ಅಂತ ಕಲಾವಿದರು ನಮ್ಮ ನಾಡಿನಲ್ಲಿ ಅನೇಕ ಜನ ಇದ್ದಾರೆ. ಅವರಿಗೆ ಪ್ರಶಸ್ತಿ ಕೂಡ ಆ ಪ್ರಶಸ್ತಿ ಕೂಡ ಬಂದಿರತಕ್ಕಂಥದ್ದಾಗಿದೆ. ಇನ್ನು ಅವರಿಗೆ ಕರ್ನಾ.